ನಮಸ್ಕಾರ. ಸಾಕಷ್ಟು ಜನ, ಸರ್ ನಮಗೆ ಶುಕ್ರದಶೆ ಯಾವಾಗ ನಡೆಯುತ್ತೆ, ಶುಕ್ರದಶೆ ನಡೆದು ಬಿಟ್ಟರೆ ನಾವು ಲಕ್ಷಾಧಿಪತಿಗಳಾಗ್ಬಿಡ್ತೀವಿ, ಕೋಟ್ಯಾಧಿಪತಿಗಳಾಗ್ಬಿಡ್ತೀವಿ, ಶುಕ್ರದಶೆ ನಡೀತಿರಬೇಕು ಅವನಿಗೆ, ಅದಕ್ಕೆ ಅವರು ಸಿಕ್ಕಾಪಟ್ಟೆ ಶ್ರೀಮಂತರಾದರು, ಲಕ್ಷಾಧಿಪತಿಗಳಾದರು, ಕೋಟ್ಯಾಧಿಪತಿಗಳಾದರು ಅಂತಂದ್ಬಿಟ್ಟು ಮಾತಾಡ್ತಿರ್ತಾರೆ. ಶುಕ್ರದಶೆ ಬರಬೇಕಪ್ಪ, ನಮಗೆ ಯಾವಾಗ ಶುರುವಾಗುತ್ತೋ ಶುಕ್ರದಶೆ ಗೊತ್ತಿಲ್ಲ ಇನ್ನೂ ಅಂತಂದ್ಬಿಟ್ಟು ಮಾತಾಡ್ತಿರ್ತಾರೆ. ನೋಡಿ, ಶುಕ್ರದಶೆ ನಿಮಗೆ ಕರೆಕ್ಟಾಗಿ ಮೂವತ್ತನೇ ವಯಸ್ಸಕ್ಕೆ ಸ್ಟಾರ್ಟ್ ಆಗಬೇಕು. ನಿಮಗೆ ಏಜು, ವಯಸ್ಸು ಕರೆಕ್ಟಾಗಿ ಮೂವತ್ತನೇ ವರ್ಷ ಬಿದ್ದಾಗ ಶುಕ್ರದಶೆ ನಡೆದ್ರೆ ಎಕ್ಸಲೆಂಟ್ ಲೈಫು. ಇಪ್ಪತ್ತು ವರ್ಷ ನಡೆಯುತ್ತೆ ಶುಕ್ರದಶೆ. ಅದು ಎಸ್ಪೆಷಲಿ ಕರ್ಕಾಟಕ ಲಗ್ನನೇ ಆಗಿರಬೇಕು. ಶುಕ್ರ ಬಂದು ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಕೂತ್ಕೊಂಡಿರಬೇಕು. ಇವ ಇವರಿಗೆ ಕರೆಕ್ಟಾಗಿ ಈ ವಯಸ್ಸಿನಲ್ಲಿ, ಈ ಏಜ್ನಲ್ಲಿ ಕರೆಕ್ಟಾಗಿ ಮೂವತ್ತನೇ ವಯಸ್ಸಿಗೆ ಶುಕ್ರದಶೆ ನಡೆದರೆ ಇಪ್ಪತ್ತು ವರ್ಷ ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಸೈಟು ತಗೋತೀರ, ಮನೆ ತಗಂತೀರ, ಅಪಾರ್ಟ್ಮೆಂಟ್ ತಗಂತೀರ, ಜಮೀನು ಲ್ಯಾಂಡ್ ತಗಂತೀರ, ಟೂ ವೀಲರ್ ತಗಂತೀರ, four wheeler, scooter, car, luxury life enjoy ಮಾಡ್ತೀರ. ಶುಕ್ರ ಅಂದ್ರೇ ಎಂಜಾಯ್ಮೆಂಟ್ಗೆ ಕಾರಕ. ಅಲ್ಲಿಗೆ ನಿಮಗೆ ಎರಡನೇ ಮನೆ, ನಾಲ್ಕನೇ ಮನೆ, ಹನ್ನೊಂದನೇ ಮನೆ ಬಂದ್ಬಿಡುತ್ತೆ. ವಿಪರೀತ ದುಡ್ಡು. ನೋಡ್ರಿ, ಯಾರಿಗೇ ಆಗಲಿ ಈಗ ಸ್ಟಾರ್ಟಿಂಗು ಶುಕ್ರದಶೆ, ಶುಕ್ರಭುಕ್ತಿ, ಸ್ಟಾರ್ಟಿಂಗ್ ದಶ, ಎಂಡಿಂಗ್ ದಶಾದಲ್ಲಿ ದುಡ್ಡಿನ ಒಂದು ಫಲ ಅಪೇಕ್ಷೆ ಮಾಡೋಕ್ಕಾಗಲ್ಲ. ಇನ್ ಬಿಟ್ವೀನ್ ಮಧ್ಯದಲ್ಲಿ ಮಾತ್ರ ಶುಕ್ರದಶೆ ಒಳಗಡೆ ಇಪ್ಪತ್ತು ವರ್ಷ ಅಬ್ಬಬ್ಬಬ್ಬಬ್ಬಬ್ಬ ಭಯಂಕರ ದುಡ್ಡು ನಿಮಗೆ ಎಲ್ಲ ವಿಚಾರದಲ್ಲೂ. ಶುಕ್ರ ಅಂದ್ರೆ ಎಂಜಾಯ್ಮೆಂಟು, ಲಕ್ಸುರಿ ಲೈಫು, ಫಾರಿನ್ಗೆ ಹೋಗೋದು, ಫಾರಿನ್ ವಿಸಿಟ್ ಮಾಡೋದು, ಫಾರಿನ್ ಟ್ರಿಪ್ ಹಾಕೋದು, ಫಾರಿನಲ್ಲಿ ಸೆಟ್ಲಾಗಬೇಕು ಅಂತ ಆಸೆ ಆಗ್ತಿರುತ್ತೆ, ಒಳ್ಳೊಳ್ಳೆ ಐಷಾರಾಮಿ ಜೀವನ ನೋಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ. ಇದೆಲ್ಲ ಶುಕ್ರ ಕೊಡ್ತಾ ಹೋಗ್ತಾನೆ. ಅದೇ ಏನನ್ನ ಶುಕ್ರ ನೀವೇನಾದರೂ ತುಲಾ ಲಗ್ನದಲ್ಲಿ ಹುಟ್ಟಿ ಶುಕ್ರ ಹನ್ನೆರಡನೇ ಮನೆ ಕನ್ಯಾ ರಾಶಿಯಲ್ಲಿ ನೀಚನಾಗ್ಬಿಟ್ಟ ಅಂತಂದರೆ, ಜೊತೆಗೆ ಚಂದ್ರ ಇದ್ದು, ಜೊತೆಗೆ ಈ ಚತುರ್ಥಾಧಿಪತಿ ಪಂಚಮಾಧಿಪತಿ ಶನಿ ಹನ್ನೆರಡನೇ ಮನೆಯಲ್ಲಿ ಕುತ್ಕೊಂಡ್ಬಿಟ್ರೆ ಅಂತಂದರೆ ಮದುವೆ ಜೀವನದಲ್ಲಿ ಸಮಸ್ಯೆಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಮದುವೆ ಆದಮೇಲೆ ಗಂಡ ಹೆಂಡತಿ ನಡುವೆ ಜಗಳ, ಮನಸ್ತಾಪ, ಡೈವರ್ಸು, ವಿಚ್ಛೇದನ ಒಂದು ರಿಲೇಟೆಡ್ಸ್ ಬರುತ್ತೆ. ಯಾರ ಜಾತಕದಲ್ಲಿ ಚಂದ್ರ ಮತ್ತು ಶುಕ್ರ ಜೊತೆಗಿರ್ತಾರೋ ಅವರಿಗೆ ಸ್ವಲ್ಪ ಅತ್ತೆ ಕಾಟುಗಳು, ನಾದಿನಿ ಕಾಟುಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಚಂದ್ರ ಅಂದರೆ ಇಲ್ಲಿ ತಾಯಿ ಸೂಚನೆ ಮಾಡುತ್ತೆ, ಚಂದ್ರ ಅಂದರೆ ಇಲ್ಲಿ ಅತ್ತೆ, ಶುಕ್ರ ಅಂದರೆ ಹೆಂಡತಿ, ಶುಕ್ರ ಅಂದರೆ ಸೊಸೆ, ಶುಕ್ರ ಅಂತಂದರೆ ಹೆಣ್ಣು. ಅವ್ರ ಜೀವನದಲ್ಲಿ ಸ್ವಲ್ಪ ಹೆಣ್ಣಿನಿಂದ ಸಮಸ್ಯೆಗಳು ಆಗುವ ಉಲ್ಬಣ ಲಕ್ಷಣಗಳು ಇದ್ದೇ ಇರುತ್ತೆ. ಚೆಕ್ ಮಾಡ್ಕೊಳ್ಳಿ ನೀವು ಬೇಕಿದ್ರೆ. ಹನ್ನೆರಡನೇ ಮನೆಯಲ್ಲಿ ಯಾರಿಗೆ ಶನಿ ಇರುತ್ತೋ ಜಿಪುಣರು, ದುಡ್ಡು ಬಿಚ್ಚಲ್ಲ, ಅವರಿಗೆ ಸ್ವಂತ ಖರ್ಚು ಅವ್ರಿಗೆ ಏನು ಬೇಕಾ ಮಾಡ್ಕೊಂತಾರೆ. ಇನ್ನೊಬ್ಬರಿಗೆ ಕೊಡಿಸ್ಬೇಕು ಮಾಡಬೇಕು ಅಂತಂದರೆ ಅವರು ದುಡ್ಡು ಬಿಚ್ಚಲ್ಲ. ಸೊ ಹಿಂಗಾಗಿ ಈ ಶುಕ್ರದಶೆ ಯಾವಾಗ ಬರುತ್ತಪ್ಪ ಯಾವಾಗ ಬರುತ್ತಪ್ಪ ನಮಗೆ ಅಂತ ಕಾಯ್ತಿರ್ತೀರಲ್ಲ, ಈ ಲಗ್ನದಲ್ಲಿ ಹುಟ್ಟಿ ಕರೆಕ್ಟಾಗಿ ಮೂವತ್ತನೇ ವರ್ಷಕ್ಕೆ ಬರ್ಬೇಕು ಅವರಿಗೆ ಏಜು. ಅಲ್ಲೇ ಕುತ್ಕೊಂಡಿರ್ಬೇಕು ಪ್ಲೇಸ್ಮೆಂಟು. ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿ ಎರಡನೇ ಮನೆ ಸಿಂಹ ರಾಶಿಯಲ್ಲೇ ಇರಬೇಕು. ಆವಾಗ ನೋಡ್ರಿ ನಿಮಗೆ ಐಷಾರಾಮಿ ಜೀವನ ಎಕ್ಸ್ಪೆಕ್ಟ್ ಮಾಡ್ಬೋದು, ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳು ಆಗ್ತೀರಾ ಅಂತ ಶಾಸ್ತ್ರ ಹೇಳುತ್ತೆ. ಇವತ್ತು ಏನಾಗಿದೆ ಮನುಷ್ಯನಿಗೆ ಅಂತಂದರೆ, ಎಷ್ಟಿದ್ರೂ ಕಡಿಮೆ, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು, ಎಲ್ಲಿಂದ ಆಗುತ್ತೆ? ಆಸೆ ದುರಾಸೆಗಳು ಇದ್ದಾಗ ಎಷ್ಟು ಬಂದರೂ ದುಡ್ಡು ಮನುಷ್ಯನಿಗೆ ಕಡಿಮೆ. ನಮಸ್ಕಾರ.